ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಮಾತರ್ಮೇ ಮಧುಕೈಟಭೋಗ್ರಮಹಿಷ ಪ್ರಾಣಾಪಹಾರೋದ್ಯಮೇ ಹೇಲಾ ನಿರ್ಮಿತ ಧೂಮ್ರಲೋಚನವಧೆ ಹೇ ಚಂಡಮುಂಡಾರ್ದಿನಿ ನಿಶ್ಶೇಷೀಕೃತರಕ್ತಬೀಜದನುಜೇ ನಿತ್ಯೇ ನಿಶುಂಭಾಪಹೇ ಶುಂಭಧ್ವಂಸಿನಿ ಸಂಹರಾಶು ದುರಿತಂ ದುರ್ಗೆ ನಮಸ್ತೇಂಬಿಕೆ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾನ್ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವಧನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ರೋಗಾನಶೇಷಾನಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯತಾಂ ಪ್ರಯಾಂತಿ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಇದು ದುರ್ಗಾ ಸಪ್ತಶತಿಯಲ್ಲಿ ಸಪ್ತಶ್ಲೋಕಿ ಅಂತಲೇ ಪ್ರಸಿದ್ಧವಾಗಿದೆ. ದುರ್ಗಾ ಸಪ್ತಶತಿನಲ್ಲಿ 700 ಶ್ಲೋಕಗಳನ್ನು ಹೇಳುವುದಕ್ಕೆ ಬರಕ್ಕೆ ಆಗದೇ ಇರೋರಿಗೆ 4 ಸ್ತೋತ್ರಗಳನ್ನು ಹೇಳಿದ್ರೆ ದುರ್ಗಾ ಸಪ್ತಶತಿ ಹೇಳಿದಷ್ಟೇ ಫಲ ಅಂತ ಹೇಳ್ತಾರೆ. ಮಹಾಕಾಳಿ ಸ್ವರೂಪ ಅಂದರೆ ಮೊದಲನೇ ಅಧ್ಯಾಯದಲ್ಲಿ ಬ್ರಹ್ಮ ಹೇಳಿದಂತಹ ರಾತ್ರಿ ಸೂಕ್ತ.
ನಾಲ್ಕನೇ ಅಧ್ಯಾಯ ಇಂದ್ರಾದಿ ದೇವತೆಗಳು ಮಹಿಷಾಸುರನ ಸಂಹಾರ ಮಾಡಿದ್ದಕ್ಕೆ ತಾಯಿ ನೀನೇ ನಮ್ಮನ್ನು ಬಂದು ಕಾಪಾಡಿದ್ದು ಅಂತ ಇಂದ್ರಾದಿ ದೇವತೆಗಳು ಸ್ತುತಿ ಮಾಡಿದ್ದು ಎರಡನೇ ಸ್ತೋತ್ರ. ಐದನೇ ಅಧ್ಯಾಯ ಅಪರಾಜಿತಾ ಸ್ತೋತ್ರ. ಯಾದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ. ಇದನ್ನು ದೇವತೆಗಳ ಎಲ್ಲರೂ ಸ್ತೋತ್ರ ಮಾಡಿದ್ದು ಅಪರಾಜಿತಾ ಸ್ತೋತ್ರ ಮೂರನೇದು. ನಾಲ್ಕನೆಯದು ನಾರಾಯಣೀ ಸ್ತುತಿ. ಅಗ್ನಿದೇವನ್ನ ಮುಂದಿಟ್ಕೊಂಡು ದೇವತೆಗಳೆಲ್ಲ ಸ್ತುತಿ ಮಾಡಿದಂತಹ ಅಮ್ಮ ನೀನೇ ನಾರಾಯಣಿ, ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನೀನೇ ನಾರಾಯಣಿ ಅಂತ ಸ್ತುತಿ ಮಾಡಿದ್ದು. ಈ ನಾಲ್ಕು ಸ್ತೋತ್ರಗಳನ್ನು ದುರ್ಗಾ ಸಪ್ತಶತಿ ಪೂರ್ತಿ ಹೇಳ್ಕೊಳ್ಳೋಕ್ಕೆ ಬರದೇ ಇರೋರು ಆಗದೇ ಇರೋರು ಹೇಳ್ಕೋಬಹುದು ಅಂತಿದೆ. ಒಂದು ವೇಳೆ ಈ ನಾಲ್ಕು ಸ್ತೋತ್ರಗಳು ನನಗೆ ಗೊತ್ತಿಲ್ಲ ಅಂತಂದರೆ ಈಗ ನಾನು ಹೇಳಿದಂತಹ ಸಪ್ತಶ್ಲೋಕಿನ ಹೇಳಿಕೊಂಡ್ರೂ ಸಹ ಸಪ್ತಶತಿ ಹೇಳಿದಷ್ಟೇ ಪುಣ್ಯ ಅಂತ ಹೇಳ್ತಾರೆ. ಮೊನ್ನೆ ಒಂದು ಸಭೆಯಲ್ಲಿ ನಮ್ಮ ಪರಮ ಪೂಜ್ಯರಾದಂತಹ ಶಂಕರ ಭಗವತ್ಪಾದ ಪೀಠ ಶೃಂಗೇರಿ, ನಾವು ಹತ್ತಿರದಲ್ಲಿದ್ದೀವಲ್ವ, ಮಹಾನುಭಾವರಾದಂತಹ ಅಲ್ಲಿನ ಗುರುಗಳು ದೊಡ್ಡ ಸಭೆಯಲ್ಲಿ ಈ 7 ಶ್ಲೋಕಗಳನ್ನ ಎಲ್ರಿಗೂ ಉಪದೇಶ ಕೊಟ್ಟರು. ಗುರುಗಳಿಂದಲೇ ಉಪದೇಶ ಬಂತು ಅಂದಂದಮೇಲೆ ಯಾರೂ ಸಹ ಹೇಳೋದಕ್ಕೆ ಹಿಂದೇಟಾಗೋ ಕೆಲಸನೇ ಇಲ್ಲ. ಅಂಥ ಸಪ್ತಶ್ಲೋಕಿ ದುರ್ಗಾ ಸಪ್ತಶತಿ. ದುರ್ಗಾ ಸಪ್ತಶತಿಯಲ್ಲಿ ಮೊದಲ ಅಧ್ಯಾಯವೇ ಮಹಾಕಾಳಿ ಸ್ವರೂಪ, 2, 3, 4 ಮಹಾಲಕ್ಷ್ಮೀ ಸ್ವರೂಪ, ಇನ್ನು ಮಿಕ್ಕಿದ್ದು 13 ಅಧ್ಯಾಯಗಳ ತನಕ ಮಹಾಸರಸ್ವತಿ ರೂಪ. ಇದನ್ನು ಮೊದಲ 3 ದಿನ ಮಹಾಕಾಳಿಯಾಗಿ, ಎರಡನೇ 3 ದಿನ ಮಹಾಲಕ್ಷ್ಮಿಯಾಗಿ, ಮೂರನೇ 3 ದಿನ ಮಹಾಸರಸ್ವತಿಯಾಗಿ ಆರಾಧನೆ ಮಾಡಿ ಕೊನೆಯಲ್ಲಿ ವಿಜಯದಶಮಿ ಆಚರಣೆ ಮಾಡೋದು ಅಂತ ಹೇಳ್ತೀವಿ. ಮೊದಲನೇದು ಪ್ರಥಮ ಚರಿತ್ರೆ, ಮಧ್ಯಮ ಚರಿತ್ರೆ, ಉತ್ತಮ ಚರಿತ್ರೆ. ಪ್ರಥಮ ಚರಿತ್ರೆಯಲ್ಲೇ ಮಹಾಕಾಳಿಯಾಗಿ ಮಧುಕೈಟಭರನ್ನು ಸಂಹಾರ ಮಾಡಿದಂತಹ ಪ್ರಸಂಗ ಪ್ರಥಮ ಚರಿತ್ರೆಯಲ್ಲಿ ಬರುತ್ತೆ. ದುರ್ಗಾ ಸಪ್ತಶತಿ, ನಾವು ಇಡೀ 700 ಶ್ಲೋಕಗಳ ದುರ್ಗಾ ಸಪ್ತಶತಿನ ನೋಡಿದಾಗ ಮಾರ್ಕಂಡೇಯರು ಕ್ರೌಷ್ಟಿಕ ಮುನಿಗೆ ಹೇಳ್ತಾರೆ, ಈ ಸಪ್ತಶತಿನ ಸುಮೇಧ ಮಹರ್ಷಿಗಳು ಸುರಥ ಸಮಾಧಿಗೆ ಹೇಳಿದರು. ಸುರಥ ಸಮಾಧಿ, ಸುಮೇಧರು ಹೇಳಿದಂತಹ ದೇವಿ ಮಹಿಮೆಗಳ ಲೀಲೆಗಳನ್ನೆಲ್ಲ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿ ಕೊನೆಯಲ್ಲಿ 13ನೇ ಅಧ್ಯಾಯದಲ್ಲಿ ಹೇಳ್ತಾರೆ ಮಾರ್ಕಂಡೇಯರು ಕ್ರೌಷ್ಟಿಕ ಮುನಿಗೆ, ಸುರಥ ಸಮಾಧಿ ಇಬ್ಬರೂ ಸಹ ದೇವಿಯ ಮಹಿಮೆಗಳನ್ನು ಆನಂದದಿಂದ ಕೇಳಿ ದೇವಿ ಸೂಕ್ತನ ಹೇಳ್ತಾ ಮರಳಿನಿಂದ ದೇವಿಯ ವಿಗ್ರಹನ ಮಾಡಿ ಅವಳನ್ನು ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನು ಪಡೆದರು. ಏನು ಇಷ್ಟಾರ್ಥಗಳನ್ನು ಪಡೆದರು? ಸುರಥ ಒಂದು ಮನ್ವಂತರಕ್ಕೆ ಒಡೆಯಾಗ್ತಾನೆ.
ಇದೇ ಮಹಾಕಾಳಿ ಸ್ವರೂಪದಲ್ಲಿ ಮಾರ್ಕಂಡೇಯ ಮಹಾಮುನಿಗಳು ಕ್ರೌಷ್ಟಿಕ ಮುನಿಗೆ ಹೇಳ್ತಾರೆ, ಸಾವರ್ಣಿ ಸೂರ್ಯತನಯೋ ಯೋ ಮನುಃ ಕಥ್ಯತೇಷ್ಟಮಃ ನಿಶಾಮಯ ತದುತ್ಪತ್ತಿಂ ವಿಸ್ತರಾದ್ಗದತೋ ಮಮ ಸ್ವಾರೋಚಿಷೇಂತರೇ ಪೂರ್ವಂ ಚೈತ್ರವಂಶ ಸಮುದ್ಭವಃ ಸುರಥೋ ನಾಮ ರಾಜಾಭೂತ್ ಸಮಸ್ತೆ ಕ್ಷಿತಿಮಂಡಲೇ. ಹಿಂದೆ ಸ್ವಾರೋಚಿಷ ಮನ್ವಂತರದಲ್ಲಿ ಚೈತ್ರ ವಂಶದಲ್ಲಿ ಸುರಥ ಎನ್ನುವಂತಹ ಒಬ್ಬ ರಾಜನಿದ್ದ. ಮಾರ್ಕಂಡೇಯರು ಕ್ರೋಷ್ಟಿಕ ಮುನಿಗೆ ಹೇಳ್ತಾ ಇದ್ದಾರೆ, ಸುರಥ ದೇವಿ ಮಹಿಮೆನ ಕೇಳಿ ತಾನು ಮುಂದೆ 8ನೇ ಮನ್ವಂತರವಾಗಿರುವಂತಹ ಸೂರ್ಯನ ಮಗ ಸೂರ್ಯ ಸಾವರ್ಣಿ ಮನ್ವಂತರಕ್ಕೆ ಒಡೆಯನಾಗ್ತಾನೆ ದೇವಿ ಮಹಿಮೆನ ಕೇಳಿ. ಇದರಲ್ಲೇ ಬರುವಂತಹ ಸಮಾಧಿ, ಅವನು ಕೊನೆಯಲ್ಲಿ ದೇವಿನ ಆರಾಧನೆ ಮಾಡಿ ವರಗಳನ್ನು ಪಡ್ಕೊಂಡು ಈ ದೇಹ ಇರೋ ತನಕ ತೀರ್ಥಕ್ಷೇತ್ರಗಳನ್ನ ಸಂದರ್ಶನ ಮಾಡಿಕೊಂಡು ಎಲ್ಲಿ ಎಲ್ಲಿ ದಾನಗಳನ್ನು ಹೇಗೆ ಹೇಗೆ ಮಾಡಬೇಕು ಮಾಡಿ, ಈ ದೇಹ ಎಷ್ಟು ವರ್ಷಗಳು ಇರಬೇಕು ಅಷ್ಟು ವರ್ಷ ಇದ್ದು ಕೊನೆಗೆ ತಾಯಿನ ಪಡೀತಾನೆ. ಹಾಗೆ ಪಡೆದಂತಹ ಸಮಾಧಿಯೇ ಮುಂದೆ 28ನೇ ವೈವಸ್ವತ ಮನ್ವಂತರದಲ್ಲಿ ಮಹಾತಾಯಿ ಲಲಿತಾ ತ್ರಿಪುರ ಸುಂದರಿ ನಮ್ಮ ಕುಲದೇವಿಯಾದ ಕನ್ಯಕಾ ಪರಮೇಶ್ವರಿಯಾಗಿ ವಾಸವಿಯಾಗಿ ಅವತಾರ ತಾಳಿದಾಗ ಆ ಮಹಾತಾಯಿಗೆ ಕುಸುಮಶ್ರೇಷ್ಠಿ ಎನ್ನುವ ಹೆಸರಿನಿಂದ ತಂದೆಯಾಗಿ ಬರ್ತಾನೆ. ಮಹಾತಾಯಿ ಅವತಾರ ತಾಳಿದಾಗ ಅವಳಿಗೆ ತಂದೆಯಾಗಿ ಬರಬೇಕು ಅಂತಂದರೆ ನಮ್ಮಂತಹ ಸಾಮಾನ್ಯ ಮನುಷ್ಯರಿಗೆ ಸಾಧ್ಯವೇ ಇಲ್ಲ. ಹಾಗಾದರೆ ಇವಳು ಕನ್ಯಕಾ ಪರಮೇಶ್ವರಿಯಾಗಿ ಬರ್ತಾಳೆ ಅಂತ ಎಲ್ಲಿ ಬರುತ್ತೆ? ಕೃಷ್ಣ ಭಾಗವತದಲ್ಲಿ ದಶಮ ಸ್ಕಂದದಲ್ಲಿ ದೇವತೆಗಳು ಬ್ರಹ್ಮನ ಮುಂದಿಟ್ಕೊಂಡು ಬಂದು ನಾರಾಯಣನ ಸ್ತುತಿ ಮಾಡಿದಾಗ ಭೂಮಿ ತಾಯಿಯನ್ನು ತೋರಿಸಿ ಬ್ರಹ್ಮ ಹೇಳ್ತಾನೆ, ಭೂಭಾರ ಜಾಸ್ತಿಯಾಗಿ ಜರಾಸಂಧ ಕಂಸಾದಿಗಳಿಂದ ಭೂಭಾರ ಜಾಸ್ತಿಯಾಗಿ ನಾರಾಯಣ ಈ ಭೂತಾಯಿ ಗೋರೂಪನ ಧರಿಸ್ಕೊಂಡು ನಿನ್ನ ಹತ್ರ ಬಂದಿದ್ದಾಳೆ, ಭೂಭಾರನ ಕಡಿಮೆ ಮಾಡು ಅಂತ ಹೇಳಿದಾಗ ಆಗ ನಾರಾಯಣ ಹೇಳ್ತಾನೆ, ನಾನು ಮಹಾಮಾಯೆನ ಅಧೀನ ಮಾಡಿಕೊಂಡು ನಾನು ಮುಂದೆ ಕೃಷ್ಣನಾಗಿ ಅವತಾರ ತಾಳ್ತೀನಿ. ಈ ಮಹಾಮಾಯೇನೆ ಕುಮುದ ಚಂಡಿಕಾದೇವಿ ಮಾಧವಿ ಕನ್ಯಕೇತಿ ಚ ಮಾಯಾ ನಾರಾಯಣೀ ಶಾನಿ ಶಾರದೇತ್ಯಂಬಿಕೇತಿ ಚ. ಈ ಮಹಾಮಾಯೇನೆ ಕುಮುದ, ಚಂಡಿಕಾ, ಮಾಧವಿ, ಕನ್ಯಕ, ಮಾಯಾ, ನಾರಾಯಣ, ಈಶಾನಿ, ಶಾರದಾ, ಅಂಬಿಕಾ ಈ ರೀತಿ ಅನೇಕ ಹೆಸರುಗಳಿಂದ ಈ ಭೂಲೋಕದಲ್ಲಿ ಪೂಜಿಸಲ್ಪಡ್ತಾಳೆ ಅಂತ ನಾರಾಯಣ ಹೇಳ್ದ. ಅದರಲ್ಲೇ ಕನ್ಯಕಾ ಅನ್ನೋದೊಂದು ಬರುತ್ತೆ. ಆ ಮಹಾತಾಯಿ ಮಹಾಮಾಯೆಯೇ ಕನ್ಯಕಾ ಪರಮೇಶ್ವರಿಯಾಗಿ ಅವತಾರ ತಾಳಿ ಕುಸುಮಶ್ರೇಷ್ಠಿ ಸಮಾಧಿ ಆಗಿದ್ದವನೇ ಕುಸುಮಶ್ರೇಷ್ಠಿಯಾಗಿ ವಾಸವಿಗೆ ತಂದೆ ಆಗ್ತಾನೆ. ವಾಸವಿನ ಪಡಿಬೇಕಾದ್ರೆ ಸುಲಭವಾಗಿ ಪಡೀಲಿಲ್ಲ.
ಕುಸುಮಶ್ರೇಷ್ಠಿ ತಮ್ಮ ಕುಲಗುರುಗಳಾದಂತಹ ಬ್ರಹ್ಮನ ಅವತಾರವಾದಂತಹ ಭಾಸ್ಕರಾಚಾರ್ಯರ ಅಪ್ಪಣೆ ಪಡೆದು ಪುತ್ರಕಾಮೇಷ್ಠಿ ಯಾಗ ಮಾಡಿ ಕನ್ಯಕಾ ಪರಮೇಶ್ವರಿನ ಪಡಿತಾನೆ. ಮಹಾತಾಯಿ ಕನ್ಯಕಾ ಪರಮೇಶ್ವರಿ ಕೊನೇನಲ್ಲಿ ಅಗ್ನಿಪ್ರವೇಶ ಮಾಡಿ ಎದ್ದ ಮೇಲೆ ದಶಭುಜಗಳಾಗಿ 20 ಭುಜಗಳಾಗಿ ದರ್ಶನ ಕೊಟ್ಟಿದ್ದರಿಂದ ಅವಳೇ ಮಹಾಮಾಯೆಯಾಗಿ ನಮ್ಮ ಕುಲದೇವತೆಯಾಗಿ ಬಂದಳು ಅಂತ ಕನ್ನಿಕಾ ಪರಮೇಶ್ವರಿ ಚರಿತ್ರೆಯಲ್ಲಿ ಬರುತ್ತೆ. ಇದೇ ಸಮಾಧಿನೇ ಸುಮೇಧರಿಂದ ಇಡೀ ತಾಯಿಯ ಮಹಿಮೆನ ಕೇಳ್ತಾನೆ. ಹಾಗಾದರೆ ಈ ತಾಯಿ ಮಹಿಮೆ ಬರೀ ಭೂಲೋಕದಲ್ಲಿ ನಡೆದಿದ್ದ, ಬೇರೆ ಲೋಕಗಳಲ್ಲಿ ನಡೆದಿದ್ದ, ಒಂದು ಯುಗದಲ್ಲಿ ನಡೆದಿದ್ದ, ಒಂದು ಮನ್ವಂತರದಲ್ಲಿ ನಡೆದಿದ್ದ ಅಲ್ಲ. ಎಷ್ಟೋ ಮನ್ವಂತರದಲ್ಲಿ ನಮ್ಮ ಭೂಮಿ ಮೇಲೆ ಬೇರೆ ಕಡೆ, ಇನ್ನು ಕ್ಷೀರಸಾಗರ ತಟದಲ್ಲಿ, ಪಾತಾಳ ಲೋಕದಲ್ಲೋ ಇಲ್ಲ ಅಂತಂದರೆ ಮಹೋಲೋಕದಲ್ಲಿ ಎಲ್ಲೋ ನಡೆದಂತಹ ಕಥೆಗಳನ್ನು ವೇದವ್ಯಾಸರು ನಮಗೆ ಒಟ್ಟುಗೂಡಿಸಿ ಕೊಟ್ಟರು. ಹಾಗೆ ಇದ್ದಂತಹ ಕಥೆಗಳನ್ನೇ, ಮಹಿಮೆಗಳನ್ನೇ ಮಾರ್ಕಂಡೇಯ ಮುನಿಗಳು ಕೌಷ್ಟಿಕ ಮುನಿಗೆ ಹೇಳ್ತಾರೆ. ಆವಾಗ ಹೇಳಬೇಕಾದ್ರೇ ಈ ಸುರಥ ಎನ್ನುವ ರಾಜನೇ ಮುಂದೆ ಸೂರ್ಯ ಸಾವರ್ಣಿ ಮನ್ವಂತರಕ್ಕೆ ಒಡೆಯನಾಗುತ್ತಾನೆ. ಇದೇ ಸೂರ್ಯ ಸಾವರ್ಣಿ ಮನ್ವಂತರಕ್ಕೇನೆ ಬಲಿಚಕ್ರವರ್ತಿ ಇಂದ್ರ ಆಗ್ತಾನೆ. ಈಗ ನಮಗೆ ವೈವಸ್ವತ ಮನ್ವಂತರದಲ್ಲಿ ಇಂದ್ರನ ಹೆಸರು ಪುರಂದರ. ಮುಂದೆ ಬರುವಂತಹ ಸೂರ್ಯ ಸಾವರ್ಣಿ ಮನ್ವಂತರದಲ್ಲಿ ಬಲಿಚಕ್ರವರ್ತಿ ಇಂದ್ರ ಆಗ್ತಾನೆ. ಈಗ ಕೌಶಿಕ ಮುನಿಗೆ ಮಾರ್ಕಂಡೇಯರು ಹೇಳ್ತಾರೆ, ಈ ಸುರಥ ಯಾರು, ಸಮಾಧಿ ಯಾರು ಅಂತ ಮೊದಲನೇ ಅಧ್ಯಾಯದಲ್ಲಿ ಹೇಳ್ಕೋತಾರೆ. ಸುರಥ ಅವನು ಒಂದು ರಾಜ್ಯಕ್ಕೆ ಒಡೆಯನಾಗಿದ್ದ. ಅವನ ಹಿಂದಿನವರೆಲ್ಲರೂ ಸಹ ರಾಜ್ಯನ ಪರಿಪಾಲನೆ ಮಾಡಿಕೊಂಡು ಬರ್ತಾ ಪ್ರಜಾಪಾಲಕರಾಗಿ ಬೊಕ್ಕಸಾನ ತುಂಬಿಸಿ ತಮ್ಮ ಸೈನ್ಯ ರಥ ಎಲ್ಲವನ್ನೂ ಸಹ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಒಂದು ದಿನ ಕೋಲಾ ವಿಧ್ವಂಸಿಗಳು ಅಂತ ಅನ್ನುವವರು ಸುರಥನ ರಾಜ್ಯದ ಮೇಲೆ ದಂಡೆತ್ತಿ ಬಂದಾಗ ಸುರಥ ತನ್ನ ರಾಜ್ಯನೆಲ್ಲ ಕಳ್ಕೊಂಡು ಕೇವಲ ತನ್ನ ರಾಜಧಾನಿಯನ್ನು ಮಾತ್ರ ತಾನಿಟ್ಕೋತಾನೆ. ಆದರೆ ಮುಂದೆ ಇವನ ಮಂತ್ರಿಗಳೇ ಇವನಿಗೆ ಅನ್ಯಾಯವನ್ನು ಎಸಗಿ ಇವನಲ್ಲಿದ್ದಂತಹ ಆಸ್ತಿ, ಭಂಡಾರ, ಸೈನ್ಯ ಎಲ್ಲವನ್ನೂ ಸಹ ಕಸಿದುಕೊಳ್ತಾರೆ. ಇದರಿಂದ ನೊಂದಂತಹ ಸುರಥ ತಥೋ ಮೃಗಯಾ ವ್ಯಾಜೇನ ಹೃತಸ್ವಾಮ್ಯಸ್ಯ ಭೂಪತಿ ಏಕಾಕಿ ಹಯಮಾರುಹ್ಯ ಜಗಾಮಗಹನಂ ವನಂ. ಅವನು ಬೇಸರಗೊಂಡು ಒಬ್ಬನೇ ಒಬ್ಬನು ಬೇಟೆಗೆ ಹೋಗ್ತೀನಿ ಅಂತ ಹೇಳಿ ಕುದುರೆನ ಏರ್ಕೊಂಡು ತಾನು ಋಷ್ಯಾಶ್ರಮಕ್ಕೆ ಹೊರಟೋಗ್ತಾನೆ. ಋಷ್ಯಾಶ್ರಮಕ್ಕೆ ಹೋಗಿ ಮಾರ್ಕಂಡೇಯರು ಹೇಳ್ತಾರೆ, ತಸ್ಥೌ ಕಂಚಿತ್ ಸಕಾಲಂಚ ಮುನಿನಾಥೇನ ಸತ್ಕೃತಃ ಇತಶ್ಚೇತಶ್ಚ ವಿಚರಂತಸ್ಮಿನ್ ಮುನಿವರಾಶ್ರಮೇ. ಅವನು ಮುನಿಗಳ ಆಶ್ರಮಕ್ಕೆ ಹೋದರೂ ಸಹ ತನ್ನ ರಾಜ್ಯದ ನೆನಪುಗಳಲ್ಲೇ ಇದ್ದಿದ್ದರಿಂದ ಆ ಮುನಿಗಳ ಆಶ್ರಮದಲ್ಲಿ ವೇದ ಪಾರಾಯಣಗಳು, ಯಜ್ಞಯಾಗಾದಿಗಳು, ಪಾರಾಯಣಗಳು, ಜಪ ತಪಗಳು ನಡೀತಾ ಇದ್ದರೂ ಸಹ ಯಾವುದರಲ್ಲೂ ಭಾಗಿಯಾಗದೆ ಆ ಆಶ್ರಮದಲ್ಲಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡಿಕೊಂಡಿದ್ದ. ಇದನ್ನು ಸುಮೇಧರು ನೋಡಿದ್ರು. ಈಗ ಸುರಥನಿಗೆ ತಿಳುವಳಿಕೆ ಹೇಳಿದ್ರು ತಲೆಗೆ ಹತ್ತೋದಿಲ್ಲ ಅಂತ ಅವನ ಪಾಡಗವನು ಓಡಾಡ್ಕೊಂಡಿರಕ್ಕೆ ಬಿಟ್ಟರು. ಅಯ್ಯೋ, ನಾನು ರಾಜ್ಯ ಆಳ್ತಿರ್ಬೇಕಾದ್ರೆ ನನ್ನ ಹತ್ರ ಒಂದು ಆನೆ ಇತ್ತು, ಅದು ನಾನು ಕೂತ್ರೆ ಮಾತ್ರನೇ ಯುದ್ಧರಂಗದಲ್ಲಿ ಯುದ್ಧ ಮಾಡ್ತಾ ಇದ್ದಿದ್ದು. ಅಯ್ಯೋ, ಈಗ ಆನೆನ ಏನಾಗಿದೆಯೋ ಏನೋ. ನ ಜಾನೆ ಸಪ್ರಧಾನೋ ಮೇ ಶೂರೋ ಹಸ್ತಿ ಸದಾ ಮದಃ. ಯಾವಾಗಲೂ ಶೂರತನದಿಂದ ಇದ್ದಂತಹ ಹಸ್ತಿ ಆನೆ ಈಗ ಏನಾಗಿದೆಯೋ ಏನೋ. ನಾನು ಸಂಪಾದನೆ ಮಾಡಿದ್ದಂತಹ, ಹಿಂದಿನವರಿಂದ ಸಂಪಾದನೆ ಮಾಡಿದಂತಹ ಬೊಕ್ಕಸ, ಭಂಡಾರ ಇವನ್ನೆಲ್ಲ ನನ್ನ ಮಂತ್ರಿ ಪರಿವಾರಗಳೆಲ್ಲ ಹೇಗೆ ಉಪಯೋಗಿಸ್ತಿದ್ದಾರೋ ಏನೋ. ಅಲ್ಲಿ ಆಶ್ರಮದಲ್ಲಿ ಇದ್ದರೂ ಸಹನೂ ಆ ಸುರಥನಿಗೆ ತನ್ನ ರಾಜ್ಯದ್ದೇ ಚಿಂತೆ. ಹಾಗಾದರೆ ಇದು ನಮಗೆ ಹೇಗೆ ಅನ್ವಯಿಸುತ್ತೆ? ದುರ್ಗಾ ಸಪ್ತಶತಿನ ಇದನ್ನು ನಮ್ಮ ಜೀವನಕ್ಕೆ ಅನ್ವಯಿಸ್ಕೊಂಡು 9 ದಿನಗಳ 7 ದಿನಗಳ ಕಾಲ ಪಾರಾಯಣ ಮಾಡಿ ನಾವು ಹೇಗೆ ಇದನ್ನು ನಮಗೆ ತಿದ್ಕೋಬಹುದು ಅಂತಂದರೆ, ನಾವು ಅಷ್ಟೇ ರೀ, ನಾವೆಲ್ಲ ನಮ್ಮ ವಿಷ್ಣುಪ್ರಿಯ ಕಲಾ ಸಂಘದಿಂದ ನಾವೆಲ್ಲ ತಿರುಪತಿಗೆ ಮೆಟ್ಲತ್ಕೊಂಡು ಭಜನೆ ಮಾಡಿಕೊಂಡು ಕತೆಗಳು ಹೇಳ್ಕೊಂಡು ನಾವೆಲ್ಲ ಒಂದು 20-25 ಜನ ಹೋಗ್ತೀವಿ. ಅಲ್ಲಿ ಹೋದರೂ ಸಹ ತುಂಬ ಜನಕ್ಕೆ ಮನೆಗಳ ಕಡೆ ಚಿಂತೆ. ಈಗಂತೂ ಮೊಬೈಲ್ಗಳು ಎಲ್ಲರ ಕೈಯಲ್ಲೂ ಇರುತ್ತೆ. ನಾವು ಒಂದೊಂದು ಬೆಟ್ಟಕ್ಕೆ ಕೂತು, ವೆಂಕಟಾದ್ರಿಗೆ ಒಂದ್ಸಲಿ, ಅಂಜನಾದ್ರಿಗೆ ಒಂದ್ಸಲಿ, ಶೇಷಾದ್ರಿಗೆ ಒಂದ್ಸಲಿ ಕೂತು ನಾವಲ್ಲಿ ಕತೆಗಳನ್ನ ಹೇಳ್ಕೊಂಡ್ರೆ ಎಷ್ಟೋ ಜನ ಮೊಬೈಲ್ ತೊಗೊಂಡು, ಅಯ್ಯೋ ಅಲ್ಲ ಮಗ ಆಫೀಸ್ಗೆ ಹೋಗೋ ಟೈಮ್ ಆಯ್ತಲ್ವಾ, ಏನು ಮಾಡಿದ್ದೆ ತಿಂಡಿ, ಮೊಮ್ಮಕ್ಳಿಗೆ ಬಾಕ್ಸ್ ಕಟ್ಕೊಟ್ಟಿಯಾ, ಅಯ್ಯೋ ದಿನ ನೀನು ಕಟ್ಕೊಡದೆ ಇರೋದ್ರಿಂದ ನಿನ್ನ ಕ್ಯಾರಿಯರ್ಗಳೆಲ್ಲಿವೆಯೋ ಏನೋ ಗೊತ್ತಿಲ್ಲ, ಯೂನಿಫಾರ್ಮ್ ಎಲ್ಲಿದೆಯೋ ಏನೋ ಗೊತ್ತಿಲ್ಲ, ಶೂಸ್ ಎಲ್ಲಿದೆಯೋ ಗೊತ್ತಿಲ್ಲ, ನೀನು ಟೈಮಿಗೆ ಸರಿಯಾಗೆಲ್ಲ ಮಾಡಿಕೊಡು, ನೀನು ಗಾಬರಿ ಪಟ್ಕೋಬೇಡ ಅಂತ ಸೊಸೆಗೆ ಇಲ್ಲಿಂದ ಫೋನುಗಳು. ಅಲ್ಲಿ ನಾವು ಕತೆ ಹೇಳಿ ಭಜನೆ ಹೇಳೋ ಅಷ್ಟರಲ್ಲಿ ಇವ್ರ ಫೋನ್ಗಳ ಕತೆ ಮುಗಿಯುತ್ತೆ. ಆಗ ಅಲ್ಲಿ ಬಂದು ಕೂತ್ಕೊಂಡು ಶೇಷಾದ್ರಿ ಬೆಟ್ಟದಲ್ಲಿ ನಮಗೆ ಕತೆ ಗೊತ್ತಾಗಲಿಲ್ಲ ಅಂತಂದರೆ, ಆವಾಗ ಇಲ್ಲಿ ಬಂದರೂ ಸಹ ಭಗವಂತನ ಹತ್ರ ಬಂದರೂ ಬರೀ ಮನೆ ಪ್ರಪಂಚದ ವಿಷಯಗಳೇನಾ, ಬಿಟ್ಟು ಬಿಡಿ 3-4 ದಿನ. ಅಯ್ಯೋ ನಾವಿಲ್ಲದೆ ಹೋದರೆ ನಡೆಯಲ್ಲ ಮನೆ, ಅಯ್ಯೋ ನಾವಿಲ್ಲದೆ ಹೋದರೆ ಅಡುಗೆ ತಿಂಡಿ ಮಾಡಿರಲ್ಲ, ಭ್ರಮೆ ಬಿಟ್ಟುಬಿಡಿ. ನಾನಿಲ್ಲದೇ ಹೋದರೂ ಜಗತ್ತು ನಡೆಯುತ್ತೆ, ಯಾರಿಲ್ಲದೆ ಹೋದರೂ ಜಗತ್ತು ನಡೆಯುತ್ತೆ ರೀ. ಭಗವಂತನ ದರ್ಶನಕ್ಕೆ ಹೋಗಿದ್ದೀವಿ, ಆ ಚಿಂತನೆ ಮಾಡೋಣ. ಧನ ಜನ ಯೌವನ ಮೋಹವ ಬಿಡು ಅವು ನಿಮಿಷದಿ ಕಾಲನ ವಶವಾಗುವುವು, ಮಾಯಾಮಯವೀ ಜಗವೆಂದರಿತು ಬ್ರಹ್ಮಪದತ್ವಕ್ಕೆ ನೀನೊಳಗಾಗು. ಗೋವಿಂದನ ನೆನೆ ಗೋವಿಂದನ ನೆನೆ ಗೋವಿಂದನ ನೆನೆ ಮೂಢಮನ, ಬಿಡು, ಎಷ್ಟು ದಿನ ಈ ಲೌಕಿಕ ಪ್ರಪಂಚದ್ದು, ಬಾ ಮಹಾತಾಯಿ ಕಡೆಗೆ ಬಾ. ಇದನ್ನು ಎಚ್ಚರಿಸೋದೇ 9 ದಿನಗಳ ನವರಾತ್ರಿಯ ನಾವು ಆಚರಣೆ ಮಾಡೋದು. ಈ ಸುರಥ ತಾನು ಆಶ್ರಮದಲ್ಲಿ ಸಂಚಾರ ಮಾಡ್ತಾ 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 ವೇದಪಾರಾಯಣ ಜಪಾತಪಗಳ ಕಡೆ ನಿಗಾ ಹೋಗಲಿಲ್ಲ. ಒಂದು ದಿನ ಇವನ ಹಾಗೆ ನೊಂದಿರುವಂತಹವನು ಒಬ್ಬನಿವನ ಕಣ್ಣಕ್ಕೆ ಕಂಡ. ಸಮಾನ ಮನಸ್ಕರು ಬಹಳ ಬೇಗ ಜೊತೆ ಆಗ್ತೀವಿ ರೀ. ನೀವೆಲ್ಲಾದರೂ ಒಂದು ಗುಂಪು ಸೇರಿರೋ ಕಡೆ ನೋಡಿ, ರಾಜಕೀಯನ ಬಹಳ ಇಚ್ಛೆ ಪಡುವಂತಹ ವ್ಯಕ್ತಿಗಳೇ ಒಂದು ಗುಂಪಾಗ್ತಾರೆ, ಶಾಪಿಂಗ್ ಇಚ್ಛೆ ಪಡುವಂತಹವರೇ ಒಂದು ಗುಂಪಾಗ್ತಾರೆ, ಮಾಲ್ಗಳ ಕಡೆ ಸುತ್ತವರೇ ಒಂದು ಗುಂಪಾಗ್ತಾರೆ, ರಾಮಾಯಣ ಮಹಾಭಾರತ ಭಗವದ್ಗೀತೆ ಇವುಗಳ ಮೇಲೆ ಆಸಕ್ತಿ ಇರುವವರೇ ಒಂದು ಗುಂಪಾಗ್ತಾರೆ. ಆ ಗುಂಪನ್ನು ನೋಡೆ ಇವರಿಗೆ ಯಾವುದ್ರಲ್ಲಿ ಆಸಕ್ತಿ ಅಂತ ನಾವು ಹೇಳ್ಬೋದು. ಹಾಗೇನೆ ಸುರಥ ಸುಮೇಧರ ಆಶ್ರಮದಲ್ಲಿ ಇದ್ರೂ ಸಹನೂ ಭಗವಂತನ ಕಡೆಗೆ ಚಿಂತನೆ ಹೋಗಲಿಲ್ಲ. ಅವನ ಹಾಗೆ ಇನ್ನೊಬ್ಬ ಅಲ್ಲಿ ಕೂತಿದ್ದ. ಅವನ ಹತ್ರ ಬಂದ. ಅವನ ಹತ್ರ ಬಂದು, ಯಾಕಪ್ಪ ನೀನು ಇಷ್ಟು ತುಂಬ ದುಃಖ ಪಟ್ಕೊಳ್ಳೋ ಹಾಗೆ ಕೂತಿದೀಯಾ, ಈ ಆಶ್ರಮಕ್ಕೆ ನೀನು ಬರೋದಕ್ಕೆ ಕಾರಣ ಏನೋ, ಯಾಕೆ ನೀನು ತುಂಬ ವ್ಯಾಕುಲನಾಗಿ ಹೊರ ಹಾಗೆ ಕಾಣುತ್ತಿದೀಯಾ ಅಂತ ಕೇಳದ್ನಪ್ಪ. ನಮಗೂ ಅಷ್ಟೇ, ಯಾರಾದರೂ ಯಾಕ್ರೆ ಯಾಕೋ ನಿಮ್ಮ ಮುಖ ನೋಡಿದ್ರೆ ತುಂಬ ನೊಂದಿರೋ ಹಾಗಿದೆಯಲ್ವಾ ಅಂತ ನಮಗೆ ಯಾರಾದರೂ ಒಬ್ರು ಕೇಳಿದ್ರೆ ಸಾಕು, ಕಣ್ಣಲ್ಲಿ ನೀರು ಹಾಗೆ ಹರಿದೋಗ್ಬಿಡುತ್ತೆ ನಮಗೆ. ಆ ಮನಸ್ಸಲ್ಲಿ ಅಷ್ಟು ದುಃಖ ಇರುತ್ತೆ. ಇಲ್ಲಿ ಸಮಾಧಿ, ಅವನು ಸಮಾಧಿರ್ನಾಮ ವೈಶೋಕಂ ಉತ್ಪನ್ನೋ ಧನಿನಾಂ ಕುಲೆ ವಿಹೀನಶ್ಚ ಧನೈರ್ದಾರೈ ಪುತ್ರದಾರಾಯ ಸಾಧುಭಿಃ. ನನ್ನ ಹೆಸರು ಸಮಾಧಿ ಅಂತ. ಅವನು ಸುರಥ ಕೇಳಿದಂತಹ ಮಾತುಗಳಿಂದ ಬಹಳ ಆಕರ್ಷಿತನಾದಂತಹ ಸಮಾಧಿ, ನನ್ನ ಹೆಸರು ಸಮಾಧಿ ಕಣಯ್ಯ, ನಾನು ಸಂಪಾದನೆ ಮಾಡುವಂತಹ ಕಾಲದಲ್ಲಿ ಬೇಕಾದಷ್ಟು ಸಂಪಾದನೆ ಮಾಡಿದೆ, ನಿದ್ದೆ ಮಾಡಲಿಲ್ಲ, ಊಟ ಮಾಡಲಿಲ್ಲ, ನನಗೆ ಅಂತ ಟೈಮ್ ಇಟ್ಕೊಳ್ಳಿಲ್ಲ, ತಟ್ಟೆ ಮುಂದೆ ಕೂತರೂ ಸಹ ಮೊಬೈಲಿಂದ ಫೋನುಗಳು, ಕೊನೆಗೆ ಅರ್ಧಕ್ಕೆ ಊಟ ಬಿಟ್ಟು ಹೋದೆ. ಹಾಗೇ ನನ್ನ ಹೆಂಡತಿಗೋಸ್ಕರ ನನ್ನ ಮಕ್ಕಳಿಗೋಸ್ಕರ ಸಂಪಾದನೆ ಮಾಡಿದೆ, ಮನೆಗಳು ಕಟ್ಟಿದೆ, ಎಲ್ಲ ಮಕ್ಕಳಿಗೂ ಮದುವೆಗಳು ಮಾಡಿದೆ, ಮಕ್ಕಳನ್ನವ್ರ ಕಾಲ ಮೇಲೆ ನಿಲ್ಲಿಸಿದೆ, ಅವ್ರಿಗೆ ಆಸ್ತಿ ಮಾಡಿಕೊಟ್ಟೆ, ನನ್ನ ಹೆಂಡತಿಗೆ ಆಸ್ತಿ ಮಾಡಿದೆ. ಇನ್ನು ಕೊನೆಯಲ್ಲಿ ಇನ್ನು ನನ್ನ ಜೀವನ ಆಯ್ತಲ್ವಾ, ಇನ್ನು ನಾನು ದಾನ ಧರ್ಮಗಳಲ್ಲಿ ಕಾಲ ಕಳೆಯೋಣ ಅಂತ ಹೇಳಿಬಿಟ್ಟು ಕೈ ಬಿಚ್ಚಿ ದಾನ ಧರ್ಮ ಮಾಡ್ತಿದ್ದಾಗ ನನ್ನ ಹೆಂಡತಿ ಮಕ್ಕಳೆಲ್ಲರೂ ಸಹ ನನ್ನನ್ನು ಹೀಗೆ ಬಿಟ್ಟರೆ ನಮ್ಮ ಆಸ್ತಿ ಎಲ್ಲ ಮುಳುಗಿಸ್ಬಿಡ್ತೀನಿ ಅಂತ ಹೇಳಿಬಿಟ್ಟು ನನ್ನನ್ನು ಹೊರಗಟ್ಟು ಬಿಟ್ಟರು. ಒಂದು ಕಾಲದಲ್ಲಿ ನಾವೇ ಸಂಪಾದನೆ ಮಾಡಿದ್ದು ನಮಗೇ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಎಲ್ರಿಗೂ ಹೇಳ್ತೇನೆ, ನೀವು ಸಂಪಾದನೆ ಮಾಡಿದ್ದು ದುಡ್ಡು ಇಲ್ಲ, ನಿಮ್ಮ ಗಂಡ ಸಂಪಾದನೆ ಮಾಡಿದ್ದು ದುಡ್ಡು ನಿಮ್ಮ ಕೈಯಲ್ಲಿ ಇರಬೇಕಾದ್ರೆ ನೀವು ಏನು ಬೇಕೋ ನಿಮ್ಮ ಜೀವನದಲ್ಲಿ ದಾನ ಧರ್ಮಗಳನ್ನ ಮಾಡ್ಕೊಬಿಡಿ. ಗರುಡ ಪುರಾಣದಲ್ಲಿ ಈ ರೀತಿ ದಾನ ಮಾಡು ಅಂತ ಹೇಳುತ್ತೆ. ದಾನ ಧರ್ಮಗಳನ್ನ ಮಾಡ್ಕೊಳ್ಳಿ. ನಿಮ್ಮ ಕೈ ನಿಮ್ಮ ನಿಮ್ಮ ಮಾತು ನಡಿಬೇಕಾದ್ರೆ, ನೀವು ಸಂಪಾದನೆ ಮಾಡಿರೋ ದುಡ್ಡು ನಿಮ್ಮ ಜೋಬಲ್ಲಿ ಇರಬೇಕಾದ್ರೆ ನಾಲ್ಕು ಕಡೆಗೆ ಒಳ್ಳೆ ಕಾರ್ಯಗಳಿಗೆ ದಾನ ಕೊಟ್ಟುಬಿಡಿ. ಒಳ್ಳೆ ಕಾರ್ಯಗಳಿಗೆ ಎಲ್ಲೆಲ್ಲೋ ನಮ್ಮ ಕಣ್ಣು ಕಾಣದಿರೋ ಕಡೆ ದಾನ ಕೊಡೋ ಕಾಲ ಹೊರಟೋಯ್ತು. ನಮ್ಮ ಕಣ್ಣಿಗೆ ಎಲ್ಲಿ ಕಾಣುತ್ತೋ ಅಲ್ಲಿ ದಾನ ಕೊಡಿ. 80 ವರ್ಷ ನಿನಗಾದ ಮೇಲೆ ಯಾರಿಗೆ ಮನುಷ್ಯನಿಗೆ ನಿನ್ನ ಹತ್ರ ದುಡ್ಡಿದ್ರೂ ಪ್ರಯೋಜನ ಇಲ್ಲ. ಒಂದು ಕಾಲದಲ್ಲಿ ಹೇಳ್ತಿದ್ವಿ, ಬ್ಯಾಂಕಲ್ಲಿರೋ ಅಕೌಂಟಲ್ಲಿರೋ ದುಡ್ಡನ್ನು ನೀನು ಡ್ರಾ ಮಾಡ್ಕೊಂಬರಕ್ಕಾಗತ್ತೇನೆ 80 ಆದಮೇಲೆ? ಇಲ್ಲ. ಈಗಿನ ಕಾಲದಲ್ಲಿ ಆದರೆ ನಿನ್ನ ಕೈಯಲ್ಲಿ ಮೊಬೈಲ್ ಇದೆ, ಗೂಗಲ್ ಪೇ ಮಾಡೋಕ್ಕೆ ಬರಲ್ಲ, ಫೋನ್ ಪೇ ಮಾಡೋಕ್ಕೆ ಬರಲ್ಲ, ಏನು ಪ್ರಯೋಜನ ನೀನು ಸಂಪಾದಿಸಿದ್ದು? ಅದಕ್ಕೆ ಕಾಲ ಇರಬೇಕಾದ್ರೆ ದಾನ ಮಾಡು. ಭಗವತ್ಪಾದರು ಹೇಳ್ತಾರೆ, ಸತಿ ಸಂಪತ್ತಿನ ಚಿಂತೆಯದೇಕೆ ವಿಧಿಯೊಂದಿದೆ ಎಂಬುದನೆನೆ ಮರುಳ, ತ್ರಿಜಗದಿ ಸಜ್ಜನ ಸಂಗವದೊಂದೇ ಭವಸಾಗರವನು ದಾಟಿಪನೌಕೆ, ಗೋವಿಂದನ ನೆನೆ ಗೋವಿಂದನ ನೆನೆ ಗೋವಿಂದನ ನೆನೆ ಮೂಢಮನ. ಅವಯ್ಯ, ನನ್ನ ಹತ್ರ ಬೇಕಾದಷ್ಟು ಸಂಪಾದನೆ ಮಾಡಿದ್ನಯ್ಯ, ನಾನು ದಾನ ಧರ್ಮ ಮಾಡ್ತೀನಿ ಅಂತ ಹೇಳಿಬಿಟ್ಟು ನನ್ನ ಮಕ್ಕಳು ನನ್ನನ್ನು ಕಳಿಸ್ಬಿಟ್ರು. ಆದರೂ ಯಾಕೋ ಕಣಯ್ಯ ಗೊತ್ತಿಲ್ಲ, ನನಗೆ ನನ್ನ ಮಕ್ಕಳ ಮೇಲೆ ನನ್ನ ಹೆಂಡತಿ ಮೇಲೆ ನನ್ನ ಮನಸ್ಸು ಕೇಳ್ತಾ ಇದೆ. ಅಯ್ಯೋ, ನಾನು ಸಂಪಾದನೆ ಮಾಡಿರೋ ದುಡ್ಡನ್ನು ಹೇಗೆ ಖರ್ಚು ಮಾಡ್ತಾರೋ ಏನೋ, ನನ್ನ ಹೆಂಡತಿನ ಹೆಂಗೆ ನೋಡ್ಕೋತಾರೋ ಏನೋ, ಅವಳಿಗೇನಾದರೂ ಉಳಿಸ್ತಾರೋ ಇಲ್ವೋ, ಬರೀ ಇದೇ ಚಿಂತೆ ಕಣಯ್ಯ ಅಂತ ನನಗಂದ. ಆವಾಗ ಸುರತ ಹೇಳ್ದ, ನಾವು ಯಾರಿಗಾದರೂ ಸಹ ಒಬ್ಬರಿಗೆ ಉಪದೇಶ ಮಾಡಬೇಕಾದ್ರೆ ನಾವು ಪರಾಶರ ಮಹರ್ಷಿಗಳು ವ್ಯಾಸ ಮಹರ್ಷಿಗಳಾಗಿರ್ತೀವಿ. ಇನ್ನೊಬ್ರಿಗೆ ಹೇಳಬೇಕಾದ್ರೆ, ಅಯ್ಯೋ ನನಗೆ ಬಂದಿರೋ ಕಷ್ಟ ನಿನಗೆ ಬಂದಿದ್ರೆ ನೀನು ಒಂದು ನಿಮಿಷ ಇರ್ತಿರ್ಲಿಲ್ಲಯ್ಯ, ನಿಂದೇನು ಮಹಾ ಕಷ್ಟ ಅಂತೀವಿ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ, ಅವ್ರವ್ರ ಭಾರ ಅವ್ರಿಗೆ, ಅವ್ರವ್ರ ಕಷ್ಟ ಅವ್ರಿಗೆ. ನಾವು ಅನ್ಕೋತೀವಿ ಇಲ್ಲ ಅವ್ರು ಸುಖವಾಗಿದ್ದಾರೆ ನಾವು ಕಷ್ಟದಲ್ಲಿದ್ದೀವಿ ಅಂತ. ಯಾರೂ ಇಲ್ಲ, ಭಗವಂತ ಯಾರಿಗೋ ಒಂದು ಚಿಂತೆ ಒಂದು ರೀತಿ ಕೊಡ್ತಾನೆ. ಆವಾಗ ಅವರಿಬ್ಬರೂ ಸಹ ಯೋಚನೆ ಮಾಡಿ, ಯಾಕೆ ನಮಗೆ ಈ ರೀತಿ ಮೋಹದಿಂದ ಬಂಧಿತರಾಗಬಾರ್ದು ಅಂತ ಗೊತ್ತಿದ್ರೂ ಸಹ ಯಾಕೆ ಬಂಧಿತರಾಗ್ತಾ ಇದ್ದೀವಿ? ಬಾ, ಇಬ್ಬರೂ ಸಹ ಹೋಗಿ ಸುಮೇಧ ಮಹರ್ಷಿಗಳ ಹತ್ರ ಇದನ್ನು ಕೇಳೋಣ ಅಂತ ಹೇಳಿಬಿಟ್ಟು ಹೇಳಿದಾಗ ಮಾರ್ಕಂಡೇಯ ಮುನಿಗಳು ಹೇಳ್ತಾರೆ ಕ್ರೌಷ್ಟಿಕೆಗೆ, ಇವರಿಬ್ಬರೂ ಸಹ ಸುರಥ ಸಮಾಧಿ ಆ ಸುಮೇಧ ಮಹರ್ಷಿಗಳ ಹತ್ರ ಬಂದು ಹೇಳ್ತಾರೆ, ಭಗವನ್ ಸ್ವಾಮಹಂ ಪೃಷ್ಟಂ ಇಚ್ಛಾಮೇಕಂ ವದಸ್ವತತ್ ದುಃಖಾಯ ಯನ್ಮೇ ಮನಸ ಸ್ವಚಿತ್ತಾಯತ್ತತಾಂ ವಿನಾ. ನಮಗೆ ಗೊತ್ತು, ಭಗವನ್ ಸಂಬೋಧನೆ ಮಾಡ್ತಾರೆ, ನಿಮ್ಮನ್ನು ಒಂದು ಪ್ರಶ್ನೆ ಕೇಳಕ್ಕೆ ಅಂತ ನಾವು ಇಚ್ಛೆ ಪಡ್ತೀವಿ. ಇವು ಯಾವುವೂ ಸಹ ಶಾಶ್ವತ ಅಲ್ಲ ಅಂತ ಗೊತ್ತಿದ್ರು, ನಾನು ನನ್ನ ರಾಜ್ಯನ ಬಿಟ್ಟು ಬಂದಿದ್ದರೂ ನನ್ನ ಮನಸ್ಸು ರಾಜ್ಯದ ಕಡೆಗೆ ಎಳೀತಾ ಇದೆ. ಇವನು ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟಿದ್ರೂ ಸಹನೂ ಅವನ ಹೆಂಡತಿ ಮಕ್ಕಳ ಕಡೆಗೆ ಎಳೀತಾ ಇದೆ. ಯಾಕೆ ನಮಗೆ ಹೀಗಾಗ್ತಿದೆ? ಅಲ್ಲಿ ಇಬ್ಬರು ಹೇಳ್ತಾರೆ, ತತ್ಕಿಂ ಮೇ ತನ್ಮಹಾಭಾಗ ಯನ್ಮೋಹೋ ಜ್ಞಾನಿನೋರಪಿ. ನಮಗಿಬ್ಬರಿಗೂ ಸಹ ಹೀಗೆ ಮಾಡಬಾರ್ದು ಅಂತ ಜ್ಞಾನ ಇದ್ರೂ ಸಹ ಯಾಕೆ ನಮ್ಮ ಮನಸ್ಸು ಆ ಕಡೆ ಹೋಗ್ತಾ ಇದೆ?
ಇವರಿಬ್ಬರು ನಾವಿಬ್ಬರು ತುಂಬ ಜ್ಞಾನಿಗಳು ಅಂತ ತಿಳ್ಕೊಂಡಿದ್ರು. ನಮಗೂ ಅಷ್ಟಲ್ವೇನ್ರಿ, ಮನುಷ್ಯರಿಗೆ ಒಂದು ಭ್ರಮೆ ಜಾಸ್ತಿ. ನನಗೆ ಗೊತ್ತಿರೋಷ್ಟು ಯಾರಿಗೂ ಗೊತ್ತಿಲ್ಲ, ನಾನು ಅಡುಗೆ ಮಾಡ್ದಂಗೆ ಯಾರೂ ಅಡುಗೆ ಮಾಡಲ್ಲ, ನನಗೆ ಪ್ರಪಂಚ ಜ್ಞಾನ ಇದ್ದಂಗೆ ಯಾರಿಗೂ ಇಲ್ಲ. ಒಂದು ಗೃಹ ಪ್ರವೇಶ ತಗೊಳ್ಳಿ, ಒಂದು ಮದುವೆ ತಗೊಳ್ಳಿ, ಏನಾದರೂ ತಗೊಳ್ಳಿ, ನನಗೆ ಬಹಳ ನಾಲೆಡ್ಜು ರೀ ಅದರಲ್ಲಿ. ಒಂದು ಭ್ರಾಂತು ರೀ ನಮಗೆ. ನಾನಿಲ್ಲದೆ ಹೋದರೆ ಮನೆ ನಡೆಯಲ್ಲ, ಅದೊಂದು ಭ್ರಾಂತು ನಮಗೆ. ನಾನಿಲ್ಲದೆ ಹೋದರೆ ಜಗತ್ತು ನಡೆಯಲ್ಲ, ಅದೊಂದು ಭ್ರಾಂತು ನನಗೆ. ಅವರಿಬ್ಬರಿಗೂ ಅಷ್ಟೆ. ತತ್ಕಿಂ ಮೇ ತನ್ಮಹಾಭಾಗ ಯನ್ಮೋಹೋ ಜ್ಞಾನಿನೋರಪಿ. ನಮ್ಮಿಬ್ಬರಿಗೂ ಗೊತ್ತು ಇದು ನಾವು ಶಾಶ್ವತ ಅಲ್ಲ ಅಂತ ನಮಗೆ ಜ್ಞಾನ ಇದೆ. ಆದರೂ ಸಹ ನಾವು ಯಾಕೆ ಈ ಮಹಾಮಾಯೆಗೆ ಒಳಗಾಗಿದ್ದೀವಿ? ಸುಮೇಧ ಮಹರ್ಷಿಗಳು ನಕ್ಕು ಬಿಟ್ರಂತೆ. ಸುಮೇಧ ಮಹರ್ಷಿಗಳು ಅಂತಂದರೆ ಅರ್ಥ ನೋಡಿ, ಸುಮೇಧ, ಯಾರಿಗೆ ಒಳ್ಳೆ ಜ್ಞಾನ ಇದೆಯೋ ಅವನು ಸುಮೇಧ. ಅವನು ವಸಿಷ್ಠ ಬೇಕಾದರೂ ಆಗ್ಬೋದು, ಇಲ್ಲ ಗೌತಮ ಮಹರ್ಷಿಗಳು ಬೇಕಾದರೂ ಆಗ್ಬೋದು, ಇಲ್ಲ ಇವತ್ತಿನ ಕಾಲಕ್ಕೆ ನಮ್ಮ ರಮಣ ಮಹರ್ಷಿಗಳು ಬೇಕಾದರೂ ಆಗ್ಬೋದು, ಯಾರು ಬೇಕಾದರೂ ಆಗ್ಬೋದು. ಸುಮೇಧ, ಒಳ್ಳೆ ಜ್ಞಾನ ಇರೋವನೇ ಮೇಧ, ಜ್ಞಾನಿ. ಅವನು ಅವರಿಬ್ಬರನ್ನ ನೋಡಿಬಿಟ್ಟು ನಕ್ಕು ಹೇಳ್ತಾನೆ, ನೋಡ್ದ, ಇದುವರೆಗೂ ಸಹ ಆಶ್ರಮಕ್ಕೆ ಬಂದಾಗಿಂದಲೂ ಸಹ ಯಾವುದೇ ಪಾರಾಯಣಗಳಲ್ಲಿ, ಯಜ್ಞ ಯಾಗಾದಿಗಳಲ್ಲಿ, ಜಪ ತಪಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳದೆ ಕೇವಲ ಭ್ರಮಾಲೋಕದಲ್ಲಿದ್ದು ಮಹಾಮಾಯೆಗೆ ಒಳಗಾಗಿ ನಾವು ಜ್ಞಾನಿಗಳು ಅಂತ ಹೇಳುತ್ತಿದ್ದಾರಲ್ವಾ, ಇವರ ಜ್ಞಾನಕ್ಕೆ ನಾನು ಏನು ಹೇಳೋಣ ಅಂತ ಸುಮೇಧ ಅಂದ್ಕೊಂಡ. ಈಗ ಸುಮೇಧ ಹೇಳ್ತಾನೆ, ಜ್ಞಾನಮಸ್ತಿ ಸಮಸ್ತಸ್ಯ ಜಂತೋರ್ವಿಷಯ ಗೋಚರೇ ವಿಷಯಾಶ್ಚ ಮಹಾಭಾಗ ಯಾಂತಿ ಚೈವಂ ಪೃಥಕ್ ಪೃಥಕ್. ಅಯ್ಯ, ನಿನಗೇನಯ್ಯ ಜ್ಞಾನ ಇರೋದು? ಎಲ್ಲ ಭಗವಂತನ 84 ಲಕ್ಷ ಜೀವರಾಶಿಗಳು ಸೃಷ್ಟಿ ಮಾಡಿದನಲ್ವಾ, ಎಲ್ಲದಕ್ಕೂ ಸಹ ವಿಷಯಗಳ ಜ್ಞಾನ ಇದೆ. ನಿನಗೊಬ್ಬನಿಗೆ ಅಲ್ಲ, ಎಲ್ರಿಗೂ ಇದೆ. ನೋಡಲ್ಲಿ, ಅಲ್ಲಿ ನೋಡು, ಪಕ್ಷಿಗಳು ಕಾಣ್ತಾ ಇದೆ. ಸುಮೇಧರು ತೋರಿಸ್ತಾರೆ, ಒಂದು ಮರದಲ್ಲಿ ಪಕ್ಷಿಗಳು ಗೂಡು ಕಟ್ಕೊಂಡು ತಮ್ಮ ಮಕ್ಕಳಿಗೆ ಕಾಳನ್ನು ಕೊಡ್ತಾ ಇವೆ. ನೀವೆಲ್ಲಾದರೂ ನೋಡಿ, ಒಂದು ಬೆಕ್ಕನ್ನು ನೋಡ್ರಿ, ತಾನು ಹಾಕಿರೋ ಮರಿನ ಸಂರಕ್ಷಣೆ ಮಾಡೋಕ್ಕೆ ಒಂದು ಕಷ್ಟ ಪಡುತ್ತೆ ಪಡುತ್ತೆ ಪಡುತ್ತೆ. ಆ ಮಗುಗೆ ನೋವಾಗದಿರೋ ಹಾಗೆ ಆ ಮೇಲಿನ ಚರ್ಮನ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ ತೊಗೊಂಡೋಗುತ್ತೆ, ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗುತ್ತೆ. ಒಂದು ವೇಳೆ ಆ ಮಗು ಏನಾದರೂ ಕಾಣಲಿಲ್ಲ ಅಂತಂದರೆ ಒಂದು ಒದ್ದಾಡುತ್ತೆ ಒದ್ದಾಡುತ್ತೆ. ಅದನ್ನು ನೋಡಿದಾಗ ಅನಿಸುತ್ತೆ, ಯಾರಾದ್ರೇನ್ರಿ, ಮನುಷ್ಯ ಏನ್ರಿ, ಪ್ರಾಣಿ ಸಹ ತಾಯಿ ತಾಯಿನೇ ತನ್ನ ಮಕ್ಕಳಿಗೋಸ್ಕರ ಎಷ್ಟು ಒದ್ದಾಡುತ್ತೆ. ಒಂದು ನಾಯಿ ಮರಿನ ನೋಡ್ರಿ, ಒಂದು ಪಕ್ಷಿನ ನೋಡ್ರಿ, ಅಲ್ಲಿ ತೋರಿಸಿದ್ರು ಸುಮೇಧ, ನಿನಗೇನಯ್ಯ ಜ್ಞಾನ ಇರೋದು ನೋಡಲ್ಲಿ, ಆ ತಾಯಿ ತಂದೆ ಗೂಡು ಕಟ್ಟಿ ಆ ಮಕ್ಕಳಿಗೆ ಎಲ್ಲಿಂದಾನೋ ಕಾಳುಗಳು ತಗೊಂಡು ಬಂದು ತಾವು ಹಸಿಕೊಂಡು ಇದ್ರೂ ಸಹನೂ ಆ ಮಕ್ಕಳ ಬಾಯಿಗೆ ಕಾಳನ್ನು ಇಡ್ತಾ ಇದೆಯಲ್ವಾ, ಇದಕ್ಕೆ ಏನು ಹೇಳ್ತೀಯ? ಇದೇ ಅಲ್ವಾ ಮಹಾಮಾಯ ಪ್ರಭಾವ.
ಈ ಜಗತ್ತೆಲ್ಲ ಪ್ರಳಯದಲ್ಲಿ ಮುಳುಗಿದ್ದಾಗ, ನಾರಾಯಣನು ಮಹಾಮಾಯ ಇಚ್ಛೆಯಂತೆ ಆದಿಶೇಷನ್ ಮಲಗಿದ್ದಾಗ, ಬ್ರಹ್ಮ ಅವನ ನಾಭಿಕಮಲದಿಂದ ಉತ್ಪತ್ತಿಯಾಗಿ ಆ ಕಮಲದ ಮೇಲೆ ಕೂತಿದ್ದಾಗ ಆ ಎಲ್ಲ ಕಡೆಯ ಕಾರ್ಗತ್ತಲು, ತಾನು ಯಾಕೆ ಕೂತಿದ್ದೀನಿ ಅಂತ ಗೊತ್ತಿಲ್ಲದಿರುವಂತಹ ಬ್ರಹ್ಮ ತಾನು ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ತಪ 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 ಅಂತ ಹೇಳಿಬಿಟ್ಟು ಅಶರೀರವಾಣಿ ಆದಾಗ.